Hello friends, welcome back to my channel. ನೀವಿನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ನೋಡಿ. ಇವತ್ತಿನ ವಿಡಿಯೋದಲ್ಲಿ ಭಾಗ್ಯಲಕ್ಷ್ಮಿಯ ನಾಳೆ ಸಂಚಿಕೆಯನ್ನು ನೋಡ್ತಾ ಇದ್ದೀವಿ. ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಇಲ್ಲಿ ಭಾಗ್ಯಲಕ್ಷ್ಮಿಯವರ ಹಸ್ಬೆಂಡ್ ತಾಂಡವ್ ಅವರು ಗುಂಡಣ್ಣ ಸ್ಕೂಲ್ ಫೀಸ್ ಕಟ್ಟಬೇಕು ಅಂತ ಹೇಳಿ ತಾಂಡವ್ ಅವರು ತನ್ಮಯ್ಗೆ ಕಾಲ್ ಮಾಡಿ ಮಾತಾಡ್ತಿರ್ತಾರೆ. ಆಗ ಇವತ್ತು ನಿನ್ನ ಸ್ಕೂಲ್ ಫೀಸ್ ಕಟ್ಟಬೇಕಲ್ವಾ ಅಮ್ಮ, ನಿನ್ನ ಸ್ಕೂಲ್ ಫೀಸ್ ಕಟ್ಟಿದ್ರಾ ಕಟ್ಟಲಿಲ್ವಾ ಅಂತ ನೀನೇನು ಟೆನ್ಷನ್ ಮಾಡ್ಕೋಬೇಡ, ನಿನ್ನ ಅಪ್ಪ ಆಗಿ ನಾನಿದ್ದೀನಿ, ನಿನ್ನ ಸ್ಕೂಲ್ ಫೀಸ್ನ ನಾನೇ ಕಟ್ತೀನಿ ಅಂತ ಹೇಳಿ ಇಲ್ಲಿ ತಾಂಡವ್ ಅವರು ಹೇಳ್ತಾರೆ. ಆಗ ಕುಂಟ ಅಣ್ಣಂಗೆ ಹೇಳ್ತಾರೆ, ಇಲ್ಲ ಪಾಪ, ನೀವು ಇದ್ರ ಬಗ್ಗೆ ಏನು ಟೆನ್ಷನ್ ಮಾಡ್ಕೋಬೇಡಿ ಅಂತ ಹೇಳಿ ಇಲ್ಲಿ ಗುಂಡಣ್ಣ ಅವರು ಹೇಳ್ತಾರೆ. ಯಾಕಂದರೆ ಅಮ್ಮ ಆಲ್ರೆಡಿ ಕಟ್ತೀನಿ ಅಂತ ಹೇಳ್ತಿದ್ದಾರೆ, ಮತ್ತು ನಾನು ಯಾಕೆ ಟೆನ್ಷನ್ ಮಾಡ್ಕೊಳ್ಳಿ ಅಂತ ಇಲ್ಲಿ ಗುಂಡಣ್ಣ ಅವರು ಹೇಳ್ತಿರ್ಬೇಕಾದ್ರೆ ಆಗ ತಾಂಡವ್ ಅವರು ಜೋರಾಗಿ ನಗ್ತಿರ್ತಾರೆ. ಆಗ ಗುಂಡಣ್ಣ ಅವರು ಯಾಕೆ ಪಪ್ಪ ನಗ್ತಾ ಇದ್ದೀರಾ ಎಷ್ಟು ಜೋರಾಗಿ ಅಂತ ಹೇಳಿ ಪ್ರಶ್ನಿಸ್ತಾರೆ. ಗುಂಡಣ್ಣ ಅವರು ಪ್ರಶ್ನೆ ಮಾಡ್ಕೊಂಡು ಕೇಳಿದಾಗ, ಏನೋ ನಿಮ್ಮಮ್ಮ ಸ್ಕೂಲ್ ಫೀಸ್ ಕಟ್ತೀನಿ ಅಂತ ಹೇಳಿದ್ದಾಳ, ಅದನ್ನು ನೀನು ಇಷ್ಟೊಂದು ಕಾನ್ಫಿಡೆನ್ಸ್ ಆಗಿ ಇದೆಯಾ, ಇದು ಇಂದ ಬೇರೆ ಹೇಳ್ತಿದ್ಯಾ ಅಂತ ಇಲ್ಲಿ ತಾಂಡವ್ ಅವರು ಕೇಳಿದಾಗ ಗುಂಡಣ್ಣ ಅವರು ಹೇಳ್ತಾರೆ, ಹ್ಞೂ ಪಪ್ಪ, ಅಮ್ಮ ಏನಾದರೂ ಒಂದು ಕೆಲಸ ಮಾಡ್ತೀನಿ ಅಂತ ಹೇಳಿದ ಮೇಲೆ ಅದನ್ನು ಮಾಡೇ ಮಾಡ್ತಾಳೆ, ಮಾಡೇ ಮಾಡ್ತಾರೆ, ಆ ನಂಬಿಕೆ ನನಗಿದೆ ಅಂತ ಇಲ್ಲಿ ಗುಂಡಣ್ಣ ಅವರು ತಾಂಡವ್ ಅವ್ರಿಗೆ ಹೇಳ್ತಿರ್ಬೇಕಾದ್ರೆ ಗುಂಡಣ್ಣ ಮಾತನ್ನೆಲ್ಲ ಭಾಗ್ಯ ಅವರು ಹಿಂದೆ ನಿಂತ್ಕೊಂಡು ಕೇಳಿಸ್ಕೊತಿರ್ತಾರೆ. ಕೇಳಿಸ್ಕೊತಿದ್ದಾಗ ಆಗ ಭಾಗ್ಯ ಅವರಿಗೆ ತುಂಬ ಖುಷಿಯಾಗುತ್ತೆ. ಅಲ್ಲ ಕಣೋ, ನಿಮ್ಮಮ್ಮ ಹೇಗೋ ಅಷ್ಟೊಂದು ದುಡ್ಡನ್ನ ಫೀಸ್ ಕಟ್ತೀನಿ ಅಂತ ಹೇಳ್ತಿದ್ದಾಳೆ, ಅವಳಿಗೆ ಒಂದೊತ್ತು ಊಟ ಮಾಡೋಕ್ಕೂ ದುಡ್ಡಿಲ್ಲ ಈಗ ಅವಳ ಕೈಯಲ್ಲಿ. ಇಲ್ಲಿ ತಾಂಡವ್ ಅವರು ತನ್ಮಯ್ ಅವರಿಗೆ ಅದು ಅಪ್ಪ ಅಂತ ಹೇಳೋಕ್ಕೆ ಬರಬೇಕಾದ್ರೆ ಅಲ್ಲಿಗೆ ಬಂದ ಕುಸುಮ ಅವರು ಫೋನ್ನ ಈಸ್ಕೊಂಡು ಇಲ್ಲಿ ತಾಂಡವ್ ಜೊತೆ ಕುಸುಮ ಕಾಲ್ ಅಲ್ಲಿ ಮಾತಾಡ್ತಾರೆ. ಆಗ ಇಲ್ಲಿ ತಾಂಡವ್ ಅವರು ಅಲ್ಲ ಕಣೋ ಮಕ್ಕಳ ಸಾರಿ ಕುಸುಮ ಅವರು ಅಲ್ಲ ಕಣೋ ಮಕ್ಕಳ ಹತ್ರ ಏನು ಕೇಳಿಯೋ ನಾನು ಹೇಳ್ತೀನಿ ಕೇಳು ಅಂತ ಇಲ್ಲಿ ಕುಸುಮ ಅವರು ಹೇಳ್ತಿರ್ತಾರೆ. ಹೇಳಮ್ಮ, ಅದೇನು ಹೇಳ್ತೀಯ ಹೇಳು, ಅದು ಹೇಗೆ ಸ್ಕೂಲ್ ಫೀಸ್ ಕಟ್ತಾಳೆ ಅಂತ ಇಲ್ಲಿ ತಾಂಡವ್ ಅವರು ಕುಸುಮಾಗೆ ಕೇಳ್ತಾರೆ. ಇಲ್ಲಿ ಭಾಗ್ಯ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೊಂಡಿದ್ದಾಳೆ, ಅದು ಯಾವುದು ಗೊತ್ತಾ, ಅಡುಗೆ ಬಿಸ್ನೆಸ್, ಅಡುಗೆ ಕೆಲಸ ಮಾಡ್ಕೊಂಡಿದ್ದಾಳೆ ಅಂತ ಇಲ್ಲಿ. ಹಾಗೆ ಈಗ ಅವಳು ಹೊಸ ಬಿಸ್ನೆಸ್ ತುಂಬಾ ಚೆನ್ನಾಗಿ ಲಾಭದಲ್ಲಿ ನಡೀತಿದೆ ಅಂತ ಇಲ್ಲಿ ಕುಸುಮ ಅವರು ಹೇಳಿದಾಗ ಆಗ ಆ ಕಡೆ ತಾಂಡವ್ ಅವರಿಗೆ ತುಂಬಾ ಶಾಕ್ ಆಗಿಬಿಡುತ್ತೆ. ಆಗ ತಾಂಡವ್ ಅವರು ತುಂಬ ಶಾಕ್ನಿಂದ ಹೇಳ್ತಾರೆ, ಏನು ಮತ್ತೆ ಅಡುಗೆ ಕೆಲಸ ಮಾಡ್ತಿದ್ದಾಳ ಅಂತ ಇಲ್ಲಿ ತಾಂಡವ್ ಅವರು ಕೇಳಿದಾಗ, ಹೌದು ಅಡುಗೆ ಬಿಸ್ನೆಸ್ ಕೆಲಸ ಎಲ್ಲ ಮಾಡ್ತಿದ್ದಾಳೆ ಅಂತ ಇಲ್ಲಿ ತುಂಬ ಅದು ಬಿಸ್ನೆಸ್ ತುಂಬ ಚೆನ್ನಾಗಿ ನಡೀತಾ ಹೋಗ್ತಿದೆ ಅದಕ್ಕೆ ಐಡಿಯಾ ಕೊಟ್ಟಿದ್ದು ನೀನೇ ಕಣಪ್ಪ, ನಿನಗೆ ತುಂಬಾ thanks ಅಂತ ಇಲ್ಲಿ ಕುಸುಮಾ ಅವರು ಹೇಳ್ತಿರ್ಬೇಕಾದ್ರೆ ತಾಂಡವ್ ಅವರು ಹೇಳ್ತಾರೆ, ನೀನೇ ತಾನೇ ಭಾಗ್ಯಂಗೆ ಇಷ್ಟು ಹೇಳಿದ್ದು, ಬರೀ ಅಡುಗೆ ಮನೆ ಕೆಲಸನೇ ಸೌಟ್ ಇಟ್ಕೊಂಡು ಅಲ್ಲಾಡಿಸೋ ಕೆಲಸ ಅಷ್ಟೇ ನೀನು ಮಾಡೋದು ಅಂತ, ನೀವು ತಾನೇ ಐಡಿಯಾ ಕೊಟ್ಟಿದ್ದು, ಅದಕ್ಕೋಸ್ಕರ ಅವಳು ಅಡುಗೆ ಬಿಸ್ನೆಸ್ ಮಾಡಿ ಮಾಡಿ ಸಂಪಾದನೆ ಮಾಡ್ತಿದ್ದಾಳೆ ಅಂತ ಇಲ್ಲಿ ಅದರ ಬರೋ ದುಡ್ಡಲ್ಲೇ ಮನೆ ಖರ್ಚು ಹಾಗೂ ಮಕ್ಕಳ ಖರ್ಚು ಎಲ್ಲ ಅವಳೇ ನೋಡ್ಕೋತಿದ್ದಾಳೆ ಅಂತ ಇಲ್ಲಿ ಕುಸುಮಾ ಅವರು ಭಾಗ್ಯ ಅವರ ಬಗ್ಗೆ ತುಂಬ ಚೆನ್ನಾಗಿ ತಾಂಡವ್ ಅವರಿಗೆ ಹೇಳ್ತಿರ್ತಾರೆ. ನೀನು ನಮ್ಮ ಮನೆ ಬಗ್ಗೆ ಈಗ ಅಷ್ಟೊಂದು ತಲೆ ಕೆಡಿಸ್ಕೋಬೇಡ ಅಂತ ಹೇಳಿ ಇಲ್ಲಿ ಕುಸುಮಾ ಅವರು ಬೈದು ಕಾಲ್ ಕಟ್ ಮಾಡಿಬಿಡ್ತಾರೆ. ಇಲ್ಲಿ ಕುಸುಮಾ ಅವರು ಸುಮ್ಮನೆ ಮಕ್ಕಳ ಜೊತೆ ಏನೇನೋ ಮಾತಾಡಿ ಮಕ್ಕಳ ಮನಸ್ಸನ್ನು ಕೆಡಿಸ್ಬೇಡ ಅಂತ ಹೇಳಿ ಇಲ್ಲಿ ಕುಸುಮಾ ಅವರು ತಾಂಡವ್ಗೆ ಬೈತಿರ್ತಾರೆ. ಆ ಕಡೆ ತಾಂಡವ್ ಅವರು ತುಂಬಾ ಕೋಪ ಮಾಡ್ಕೊಂಡಿರ್ತಾರೆ. ಆಗ ಡೈಮಂಡ್ ಹೇಗಾದರೂ ಮಾಡಿ ನಾನೇ ಈ ಸತಿ ತನ್ಮಯ್ ಫೀಸ್ ಕಟ್ಟಿ ನಾನು ಎಲ್ಲರ ಮುಂದೆ ಮಕ್ಕಳ ಮುಂದೆ ಒಳ್ಳೆಯವರಾಗೋಣ ಅಂತ ಅಂದ್ಕೊಂಡು ಈಗ ಬ್ಯಾಕಿನ ಇಲ್ಲಿ ಕುಸುಮಾ ಅವರು ಸುಮ್ಮನೆ ಮಕ್ಕಳ ಜೊತೆ ಏನೇನೋ ಮಾತಾಡಿ ಮಕ್ಕಳ ಮನಸ್ಸೆಲ್ಲ ಕೆಡಿಸ್ತಿರ್ತಾನೆ ಅಂತ ಹೇಳಿ ಇಲ್ಲಿ ಕುಸುಮಾ ಅವರು ತಾಂಡವ್ಗೆ ಬೈತಿರ್ತಾರೆ. ಆಗ ಆ ಕಡೆ ತಾಂಡವ್ ಅವರು ಮನಸ್ಸಲ್ಲೇ ತುಂಬ ಕೋಪ ಮಾಡ್ಕೊಂಡಿರ್ತಾರೆ ಹಾಗೂ ಹೇಳ್ಕೊತಿರ್ತಾರೆ ತುಂಬ ಕೋಪ ಮಾಡಿಕೊಂಡು, ಡೈಮಂಡ್ ಹೇಗಾದರೂ ಮಾಡಿ ನಾನೇ ಈ ಸತಿ ತನ್ಮಯ್ ಫೀಸ್ ಕಟ್ಟಿ ನಾನು ಎಲ್ಲರ ಮುಂದೆ ಮಕ್ಕಳ ಮುಂದೆ ಒಳ್ಳೆಯವನಾಗೋಣ ಅಂತ ಅಂದ್ಕೊಂಡ್ರೆ, ಈಗ ಭಾಗ್ಯನ ಸೋಲ್ಸೋಣ ಅಂತ ಅಂದ್ಕೊಂಡ್ರೆ, ಆದರೆ ಇವಳು ನೋಡಿದ್ರೆ ದೊಡ್ಡದಾಗಿ ಮತ್ತೆ ಸೌಟ್ ಹಿಡ್ಕೊಂಡು ಅಡುಗೆ ಮನೇಲಿ ಕೆಲಸ ಮಾಡ್ತಾಳಂತೆ, ಹೇಗೋ ಫೀಸ್ ಕಟ್ಬಿಡ್ತಾಳಲ್ಲಪ್ಪ ಅಂತ ಅಂದ್ಕೊಂಡು ಇಲ್ಲಿ ಹೇಳಿ ತಾಂಡವ್ ಅವರು ಬೈಕೋತಿರ್ತಾರೆ. ಆಗ ಮತ್ತೆ ಮತ್ತೆ ನನ್ನನ್ನು ಸೋಲಿಸ್ತಾನೇ ಇದ್ದಾಳೆ, ಇವಳನ್ನು ಮಾತ್ರ ನಾನು ಸುಮ್ಮನೆ ಬಿಡಲ್ಲ ಅಂತ ಇಲ್ಲಿ ತಾಂಡವ್ ಅವರು ಕೋಪ ಮಾಡಿಕೊಂಡು ಭಾಗ್ಯಂಗೆ ಬೈತಿರ್ತಾರೆ. ಅಲ್ಲಿಗೆ ಶ್ರೇಷ್ಠ ಅವರು ಬರ್ತಾರೆ. ಆಗ ಶ್ರೇಷ್ಠ ಅವರು, ಯಾಕೆ ತಾಂಡವ್ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ಯಾ ಅಂತ, ಏನಾಯಿತು ಅಂತ ಇಲ್ಲಿ ಶ್ರೇಷ್ಠ ಅವರು ತಾಂಡವ್ನ ಕೇಳ್ತಾರೆ. ಆಗ ಆ ಡ್ಯಾಮಿಡ್ ಭಾಗ್ಯ ಎಲ್ಲ ಡ್ಯಾಮಿಡ್ ಭಾಗ್ಯ ಎಮ್ಮೆ ಇದ್ದಾಳಲ್ಲ, ಅವಳನ್ನು ಸೋಲಿಸ್ಬಿಟ್ಟು ನನ್ನ ತನ್ಮಯ್ ಫೀಸ್ನ ಕಟ್ಟಬೇಕು ಅಂತ ಅಂದ್ಕೊಂಡ್ರೆ ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಅವಳೇ ಕಟ್ತಾಳಂತೆ ಅಂತ ಇಲ್ಲಿ ತನ್ಮಯ್ ಮತ್ತು ಅಮ್ಮ ಹೇಳಿದ್ರು ಅಂತ ಇಲ್ಲಿ ತಾಂಡವ್ ಅವರು ಶ್ರೇಷ್ಠಾಗೆ ಹೇಳ್ತಾರೆ. ಏನೋ ಅವಳು ಫೀಸ್ ಕಟ್ತಾಳ ಅಂತ ಅಂತ fees ಕಟ್ಟೋಷ್ಟು ಅವಳ ಹತ್ರ ದುಡ್ಡಿದೆಯಾ ಅಂತ ಇಲ್ಲಿ ಶ್ರೇಷ್ಠ ಅವರು ಕೇಳ್ತಾರೆ. ಆಗ ಅವಳು ಏನೋ ಕ್ಯಾಟ್ರಿಂಗ್ ಸರ್ವಿಸ್ನ ಸ್ಟಾರ್ಟ್ ಮಾಡಿದಾಳಂತೆ, ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದಾಳಂತೆ ಅಂತ ಇಲ್ಲಿ ತುಂಬಾ ಫಾಸ್ಟಾಗಿ ಅವಳಿಗೆ ದುಡ್ಡೆಲ್ಲ ಬರ್ತಿದೆಯಂತೆ. ಇವಳು ಇವಾಗ ಆ ದುಡ್ಡಿಂದಲೇ ಎಲ್ಲನೂ ಮ್ಯಾನೇಜ್ ಮಾಡ್ತಿದ್ದಾಳೆ ಅಂತ ಅಮ್ಮ ನನಗೆ ಹೇಳಿದ್ರು ಅಂತ ಇಲ್ಲಿ ತಾಂಡವ್ ಅವರು ಶ್ರೇಷ್ಠ ಹತ್ರ ಹೇಳಬೇಕಾದ್ರೆ, ನೋ ತಾಂಡವ್, ಯಾವುದೇ ಕಾರಣಕ್ಕೂ ಆ ಭಾಗ್ಯ ಗೆಲ್ಲೋದಕ್ಕೆ ನಾನಂತೂ ಬಿಡಲ್ಲ. ನಾಳೆ ಅವಳು ಯಾವುದೇ ಕಾರಣಕ್ಕೂ ಫೀಸ್ನ ಕಟ್ಟಬಾರ್ದು, ಹಾಗೆ ನಾನು ಮಾಡ್ತೀನಿ ಅಂತ ಇಲ್ಲಿ ಶ್ರೇಷ್ಠ ಅವರು ತಾಂಡವ್ಗೆ ಹೇಳ್ತಾರೆ. ಏನು ಹನಿ, ನೀನು ಹೇಳ್ತಿರೋದು ನಿಜನಾ ಅಂತ ಇಲ್ಲಿ ತಾಂಡವ್ ಶ್ರೇಷ್ಠನ ಕೇಳ್ತಾರೆ. ನಾಳೆ ನೋಡ್ಕೋ ತಾಂಡವ್, ನಾನು ಏನು ಮಾಡ್ತೀನಿ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಅವರು ಹೇಳ್ತಾರೆ. ಆವಾಗ ತಾಂಡವ್ ತುಂಬಾ ಖುಷಿಯಾಗಿರ್ತಾರೆ. ಅದಕ್ಕೆ ನಾನು ಆ ದಡ್ಡಿ ಎಮ್ಮೆನ ಬಿಟ್ಟು ನಿನ್ನನ್ನು ಮದುವೆಯಾಗಿರೋದು ಅಂತ ಇಲ್ಲಿ ತಾಂಡವ್ ಅವರು ಶ್ರೇಷ್ಠನ ಹೊಗಳ್ತಿರ್ತಾರೆ. ನೀನು ನನಗೆ ಎಲ್ಲದರಲ್ಲೂ ಪರ್ಫೆಕ್ಟ್ ಮ್ಯಾಚ್ ನೋಡು ಶ್ರೇಷ್ಠ, ಇಷ್ಟ ನೀನು ಏನು ಮಾಡ್ತೀಯೋ ನನಗೆ ಗೊತ್ತಿಲ್ಲ. ಅವಳು ನಾಳೆ ಯಾವುದೇ ಕಾರಣಕ್ಕೂ ತಾಂಡವ್ ಇಲ್ಲಿ ತನ್ಮಯ್ ಸ್ಕೂಲ್ ಫೀಸ್ನ ಕಟ್ಟಬಾರ್ದು. ಅವಳು ನನ್ನ ಮುಂದೆ ಈ ಟೈಮ್ ಆದರೂ ಸೋಲ್ಬೇಕು, ಅವಳ ಸೋಲನ್ನ ನಾನು ನೋಡಿಕೊಂಡು ತುಂಬಾ ಎಂಜಾಯ್ ಮಾಡ್ತೀನಿ ಅಂತ ಇಲ್ಲಿ ತಾಂಡವ್ ಅವರು ಹೇಳ್ತಾರೆ. ಇದು ಒಂದು ಕೆಲಸನಾದರೂ ನಾಳೆ ನೀನು ಮಾಡಬೇಕು ಶ್ರೇಷ್ಠ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಹತ್ರ ತಾಂಡವ್ ಅವರು ಹೇಳ್ತಾರೆ. ಆಗ don't worry Tandav, ನಾಳೆ ನಾನು ಏನು ಮಾಡ್ತೀನಿ ಅಂತ ನೀನೇ ನೋಡ್ತಿರು, ಆಮೇಲೆ ನಾಳೆ ನೀನೇ ನನ್ನ ಅಪ್ರಿಷಿಯೇಷನ್ ಮಾಡ್ತೀಯಾ ಅಂತ ಇಲ್ಲಿ ಶ್ರೇಷ್ಠ ಅವರು ಹೇಳ್ತಾರೆ. ಆಗ ತಾಂಡವ್ ಅವರು ಕೇಳ್ತಾರೆ, ತುಂಬಾ ಖುಷಿಯಾಗಿರುತ್ತೆ, ಆ ಖುಷಿಯಲ್ಲಿ ನಾಳೆ ಏನಾಗುತ್ತೆ ಅಂತ. ಆದರೆ ನಾಳೆ ಬೆಳಿಗ್ಗೆ ಇಲ್ಲಿ ಭಾಗ್ಯ ಅವರು ತನ್ಮಯ್ನ ಬಾರೋ ಗುಂಡಣ್ಣ ಹೋಗೋಣ ಸ್ಕೂಲ್ಗೆ ಅಂತ ಕರ್ಕೊಂಡು ಹೋಗ್ತಿರ್ತಾರೆ. ಆಗ ಶ್ರೇಷ್ಠ ಅವರ ಪ್ಲ್ಯಾನ್ ಪ್ರಕಾರನೇ ಭಾಗ್ಯ ಅವರ ಹತ್ರ ಇರೋ ಹಣವನ್ನು ದುಡ್ಡನ್ನೆಲ್ಲಾನು ಕಳ್ತನ ಮಾಡಿಸ್ಬಿಡ್ತಾರೆ. ಇಲ್ಲಿ ತುಂಬ ದುಃಖದಲ್ಲಿ ಭಾಗ್ಯ ಅವರು ಮನೆಗೆ ವಾಪಸ್ ಬರ್ತಾರೆ. ಆಗ ಆಮೇಲೆ ಭಾಗ್ಯ ಅವರು ಮನೆಯಲ್ಲಿ ನಡೀತಿರೋ ಘಟನೆನ ಹೇಳ್ತಾರೆ. ಆಗ ನಡೆದಿರೋ ಘಟನೆ ಎಲ್ಲನೂ ಹೇಳಿ ಆಗ ಮನೆಯವರೆಲ್ಲ ತುಂಬ ಬೇಜಾರಾಗಿಬಿಡ್ತಾರೆ. ಇದು ನಾಳೆಯ ಸಂಚಿಕೆ ಆಗಿತ್ತು ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you for watching.